ಮಜ್ಜಿಗೆ ಸಾರು ರೆಡಿಯಾಗಿದೆ ನೋಡಿ. ನಾನು ರೈಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಹೆಲ್ದಿ ಸಹ, ಬೇಗ ಪ್ರಿಪೇರ್ ಆಗುತ್ತೆ, ದೇಹಕ್ಕೆ ತಂಪು ಸಹ. ನೋಡಿ, ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅತ್ಯಮೂಲ್ಯ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಮಸ್ತೆ family, welcome back to my channel it's Chinnis world. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಒಂದು ಮಜ್ಜಿಗೆ ಸಾರು ಮಾಡಿ ತೋರಿಸ್ತಿದ್ದೀನಿ. ಸಿಂಪಲ್ ಆ್ಯಂಡ್ ಈಸಿ, ಬೇಗ ಆಗುತ್ತೆ. ನಾನು ಇದಕ್ಕೆ ಫಸ್ಟು ಮೊದಲಿಗೆ ನಾನು ಸೋರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೋರೆಕಾಯಿನ ಫಸ್ಟ್ಗೆ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಸಿಂಪಲ್ ಆ್ಯಂಡ್ ಈಸಿ, ಇದಕ್ಕೆ ರುಬ್ಬೋ ಹಾಗಿಲ್ಲ, ಏನೂ ಇಲ್ಲ. ಒಂದು ಈರುಳ್ಳಿ, ಟೊಮೆಟೊ ಇದ್ದರೆ ಸಾಕು, ಈಸಿಯಾಗಿ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಬಿಸಿಲುಗಾಲಕ್ಕಂತೂ ತುಂಬ ಒಳ್ಳೆಯದು. ಸೋರೆಕಾಯಿನೂ ತುಂಬ ಒಳ್ಳೆಯದು. ಮತ್ತು ಮಜ್ಜಿಗೆ ಸಾರು ಅಂದರೆ ತಂಪಿರುತ್ತೆ. ಈಗ ಫಸ್ಟ್ಗೆ ನಾವು ಸೋರೆಕಾಯಿನ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಜಾಸ್ತಿ ಇಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. ಯಾಕಂದರೆ ನಾವು ಇದು ಮತ್ತೆ ಸಾಂಬಾರಲ್ಲಿ ಆ್ಯಡ್ ಮಾಡ್ಕೊಳ್ತೀವಲ್ವ, ಇದು ಸ್ವಲ್ಪ ಬೇಯಿಸ್ಕೊಳ್ಳೋಕೆ ಮಾತ್ರ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ವಿಜಿಲ್ ಬಂದರೆ ಸಾಕು ಸೋರೆಕಾಯಿ. ಇದನ್ನು ಬೇಯಿಸ್ಕೊಳ್ಳೋಣ ಈಗ ಸೋರೆಕಾಯಿನ. ಒಂದು ವಿಜಿಲ್ ಸಾಕು. ಈಗ ಸಾಂಬಾರ್ಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಮೊದಲಿಗೆ ತಗೊಂಡಿಸಿ ತಪ್ಪಲೆ ಇಡ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಒಗ್ಗರಣೆಗೆ ಸಾಸಿವೆ ಸಹ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಿಸಿಲುಗಾಲಕ್ಕಂದು ಹೇಳಿ ಮಾಡಿಸಿದ ಸಾಂಬಾರು ಇದು, ಮಜ್ಜಿಗೆ ಸಾರು. ಇದನ್ನು ಬ್ಯಾಚುಲರ್ ಸಹ ಮಾಡ್ಕೋಬೋದು, ಬ್ಯಾಚುಲರ್ ರೆಸಿಪಿನೂ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು 2 ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಆನಿಯನ್ನ ಹಾಕ್ಕೊಳ್ತಾ ಇದ್ದೀನಿ, ಈರುಳ್ಳಿನ. ಇನ್ನು ನಾನು 2 ಚಿಕ್ಕ ಟೊಮೆಟೊ, 2 ಈರುಳ್ಳಿ 2 ಕಟ್ ಮಾಡ್ಕೊಂಡಿದ್ದೀನಿ ನಾನು, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾವು ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನಾನು ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಈಗ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದಂಥ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು.
ತುಂಬ ಬೇಗ ಆಗುತ್ತೆ, ತುಂಬ ಈಸಿ ಸಾಂಬಾರು. ಮನೇಲಿ ಏನು ಸಾಂಬಾರ್ಗೆ ಏನು ಇಲ್ಲ ಅಂದಾಗ ಈ ಥರ ಒಂದು ಪಾಕೆಟ್ ಮೊಸರಿದ್ರೆ ಸಾಕು, ಈ ಥರ ನಾವು ಸಾಂಬಾರು ಮಾಡ್ಕೋಬೋದು. ರೈಸ್ಗೂ ಮತ್ತು ಮುದ್ದೆಗೂ ಒಳ್ಳೆ ಕಾಂಬಿನೇಷನ್ನು. ರೈಸ್ಗಂತೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಬಿಟ್ರೆ ಸೂಪರಾಗಿರುತ್ತೆ ಸಾಂಬಾರಿದು, ಮಜ್ಜಿಗೆ ಸಾರು. ಇದು ಸ್ವಲ್ಪ ಫ್ರೈ ಆಗಲಿ. ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಬೇಗ ಫ್ರೈ ಆಗುತ್ತೆ ಅಂತ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಫ್ರೈ ಆಗ್ತಾ ಇದೆ ಇದು ಎಲ್ಲಾನು. ಈಗ ಇದಕ್ಕೆ ನಾವು ಸ್ವಲ್ಪ ಸಾಂಬಾರ್ ಪುಡಿನ ಹಾಕೋಬೇಕು. ಹುಳಿ ಸಾಂಬಾರ್ಗೆ ಹಾಕ್ಕೊಳ್ತೀವಲ್ವಾ, ಆ ಸಾಂಬಾರ್ ಪುಡಿನ ಹಾಕೋಬೇಕು. ಹುಳಿ ಸಾರಿಗೆ ಬಸ್ಸಾರಿಗೆಲ್ಲ ಇಡ್ತೀವಲ್ವಾ, ನಾನು 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಮಿಕ್ಸ್ ಮಾಡೋದಿಲ್ಲ, ನಮ್ಮ ಮನೇಲಿ ಸಾಂಬಾರ್ ಪುಡಿನೇ ಸಪ್ರೇಟ್ ಇರುತ್ತೆ, ಖಾರದ ಪುಡಿನೇ ಸಪ್ರೇಟ್ ಇರುತ್ತೆ. ನಿಮ್ಮ ಹತ್ರ ಫುಲ್ಲು ಮಿಕ್ಸ್ಡ್ ಇದ್ದರೆ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ನಾನು ಖಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಮತ್ತೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಒಂದು ಸ್ವಲ್ಪ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಒಂದು ಲೋಟದಷ್ಟು, ನಿಮಗೆ ಎಷ್ಟು ಗಟ್ಟಿ ಬೇಕೋ ಇದು ಮಸಾಲೆ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ನಮ್ಮ ಹತ್ರ ನಮಗೆ ಯಾವಾಗ ಬೇಕೋ ಆವಾಗ ನಾವು ಮೊಸರು ಆ್ಯಡ್ ಮಾಡ್ಕೋಬೋದು. ಮೊಸರನ್ನ ಸ್ವಲ್ಪ ಮಜ್ಜಿಗೆ ಥರ ಮಾಡ್ಕೊಂಬಿಟ್ಟು ಆ್ಯಡ್ ಮಾಡಿ ಯಾವಾಗ ಬೇಕಾದರೂ ನಾವು ತಿನ್ಬೋದು. ಈಗ ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಒಂದು ಗ್ಲಾಸಷ್ಟು ಕರೆಕ್ಟಾಗಿ ನಾನು ನೀರು ಆ್ಯಡ್ ಮಾಡ್ತೀನಿ. ಇದು ಸಾಂಬಾರು ನೀವು ಫ್ರಿಡ್ಜಲ್ಲಿ ಎತ್ತಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಆವಾಗಲೇ ನಿಮಗೆ ಮಜ್ಜಿಗೆ ಹುಳಿ ಬೇಕು ಅಂದಾಗ ಈ ಥರ ಮಾಡ್ಕೋಬೋದು. ಮಜ್ಜಿಗೆ ಸಾಂಬಾರು ಬೇಕು ಅಂದಾಗ ನೋಡಿ, ಇಷ್ಟೇ ಸಿಂಪಲ್ಲು, ಬೇಗ ಸಾಂಬಾರಾಗುತ್ತೆ ಇದು. ಸೊರೆಕಾಯಿ ಹಾಕೋಬೋದು, ಇಲ್ಲಾಂದರೆ ನಾವು ಸೌತೆಕಾಯಿನ ಕಟ್ ಮಾಡಿ ಸಹ ಹಾಕೋಬೋದು. ಸೌತೆಕಾಯಿ ಎಲ್ಲ ಇದು ತಣ್ಣಗೆ ಆದಮೇಲೆ ನಾವು ಕಟ್ ಮಾಡಿಬಿಟ್ಟು ಸೌತೆಕಾಯಿನ ಈ ಮಸಾಲೆಗೆ ನಾವು ಹಾಕ್ಕೋಬೇಕು. ಈ ಖಾರಕ್ಕೆ ಹಾಕಿಟ್ಕೊಂಡು ನಾವು ಯಾವಾಗ ತಿಂತೀವೋ ಆ ಟೈಮಲ್ಲಿ ನಾವು ಇದು ಸ್ವಲ್ಪ ಖಾರ ಎತ್ಕೊಂಡು ಮಜ್ಜಿಗೆನ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಒಂದೇ ಸಾರಿ ಮಿಕ್ಸ್ ಮಾಡಿಟ್ರೆ ಬಿಸಿಲುಗಾಲ ಅಲ್ವಾ, ಸಾಂಬಾರು ಹುಳಿ ಬಂದ್ಬಿಡುತ್ತೆ. ನಿಮಗೆ ಯಾವಾಗ ಬೇಕೋ ಅವಾಗ ಒಂದೊಂದು ಸೌಟ್ ತಗೊಂಡು ನೀವು ಮಜ್ಜಿಗೆ ಹಾಕ್ಕೊಂಡು ಸಾಂಬಾರು ಮಾಡ್ಕೊಬೋದು. ಅದು ಮಿಕ್ಕಿದ ಮಸಾಲೆ ಹಾಗೆ ಹೊರಗಡೆನೆ ಇಟ್ಕೊಂಡ್ರೆ ಇರುತ್ತೆ, ಇಲ್ಲ ಫ್ರಿಡ್ಜಲ್ಲೂ ಇಟ್ಕೊಬೋದು. ಸಾಂಬಾರ್ಗೇನು ಇಲ್ಲ ಅಂದಾಗ ಯೋಚನೆ ಮಾಡೋ ತಲೆನೋವೇ ಇರಲ್ಲ. ಮಜ್ಜಿಗೆ ಅಥವಾ ಮೊಸರಿದ್ರೆ ಈ ಸಾಂಬಾರು ಬೇಗ ರೆಡಿ ಮಾಡ್ಕೊಬೋದು. ನೋಡಿ, ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಈಗ ಇದು ಸಾಂಬಾರು ರೆಡಿ ಆಗಿದೆ. ನೀವು ಯಾವಾಗ ತಿಂತೀರೋ ಆ ಟೈಮಲ್ಲಿ ಮಜ್ಜಿಗೆನ ಆ್ಯಡ್ ಮಾಡ್ಕೊಬೋದು ಅಷ್ಟೇ. ಇದು ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಬೇಕು, ಬಿಸಿ ಇದ್ದಾಗ ಮಿಕ್ಸ್ ಮಾಡಬೇಡಿ. ಇದು ನಾವು ಖಾರ ಎಲ್ಲನೂ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಮೊಸರನ್ನ ಆಗಲಿ ಅಥವಾ ಮಜ್ಜಿಗೆನಾಗಲಿ, ಸ್ವಲ್ಪ ಗಟ್ಟಿ ಆಗಬೇಕು ಅಂದರೆ ಮೊಸರು ಆ್ಯಡ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ತೆಳು ಆಗಬೇಕು ಅಂದರೆ ನೀವು ಮಜ್ಜಿಗೆ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ತಣ್ಣಗಾಗಬೇಕು, ಬಿಸಿಯಲ್ಲಿ ಮಾತ್ರ ಹಾಕೋಕ್ಕೆ ಹೋಗಬೇಡಿ. ಬಿಸಿಯಲ್ಲಿ ಹಾಕಿದ್ರೆ ಒಡ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಇದೆಲ್ಲ ಮಸಾಲೆ ಎಲ್ಲನೂ ಸ್ವಲ್ಪ ತಣ್ಣಗಾಗಬೇಕು. ಈಗ ಇದು ರೆಡಿ ಆಗಿದೆ. ನಾನು ನಿಮಗೆ ಮಜ್ಜಿಗೆ ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ. ಎಲ್ಲ ಬೆಂದಿದೆ. ಈಗ ಇದರಲ್ಲಿ ನಾನು ನೀರೆಲ್ಲ ಬಗ್ಗಿಸ್ಕೊಂಡು ಈ ಮಸಾಲೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವಾಗ ಊಟ ಮಾಡ್ತೀರೋ ಆ ಟೈಮಲ್ಲಿ ನೀವು ಮಜ್ಜಿಗೆನ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಫಸ್ಟೇ ಮಿಕ್ಸ್ ಮಾಡ್ಕೊಬೇಡಿ. ನೋಡಿ, ರೆಡಿ ಆಗಿದೆ. ಇದಕ್ಕೆ ಇನ್ನು ನಾವು ಮಜ್ಜಿಗೆ ಆ್ಯಡ್ ಮಾಡ್ಕೊಳ್ಳೋದಷ್ಟೇ. ಮಜ್ಜಿಗೆ ಸಾಂಬಾರು ರೆಡಿಯಾಗಿದೆ. ಇದು ಮಜ್ಜಿಗೆ ಆ್ಯಡ್ ಮಾಡಿ ನಾನು ತೋರಿಸ್ತೀನಿ ನಿಮಗೆ. ಇದೆಲ್ಲ ತಣ್ಣಗಾಗಿದೆ ನೋಡಿ. ನಾನು ಸೋರೆಕಾಯಿ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಸಾಲೆನ ಎತ್ಕೊಂಡು ನೀವು ಮಜ್ಜಿಗೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕಷ್ಟೇ. ನಾನಿವಾಗ ಸ್ವಲ್ಪ ಎತ್ಕೊಂಡು ಇದು ನೈಟ್ಗೆ ಎತ್ತಿಟ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ಮಸಾಲೆಗೆ ಈಗ ಮಜ್ಜಿಗೆ ಹಾಕ್ಕೊಂಡ್ರೆ ಮಜ್ಜಿಗೆ ಸಾರು ರೆಡಿ. ಬೇಸಿಗೆ ಕಾಲಕ್ಕೆ ಒಳ್ಳೆ ತಂಪಾದ ಸಾಂಬಾರು. ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಿ, ತುಂಬ ಹೆಲ್ದಿ ಸಹ, ಬೇಗ ಪ್ರಿಪೇರ್ ಆಗುತ್ತೆ, ದೇಹಕ್ಕೆ ತಂಪು ಸಹ. ನೋಡಿ, ಮಜ್ಜಿಗೆ ಸಾಂಬಾರು ರೆಡಿಯಾಗಿದೆ. ಇಷ್ಟೊತ್ತು ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. Please bell ಐಕನ್ನ press ಮಾಡೋದು ಮಾತ್ರ ಮರಿಬೇಡಿ. Thank you, bye.